ಅವ್ವ ಕಾಪಿ ಮಾಡ್ದಾನ, ಟೀ ಮಾಡ್ದಾನ?
ಅಯ್ಯೋ ಆಲಿ ಎದ್ದ ಹೋಗವ, ಹೋಗಿ ಮನೆಗೆ ಹೋಗು, ಸುಧಾರಿಸ್ಕೋಗು ಹೋಗಿ.
ಏನಿಲ್ಲ, ಹುಷಾರಾಗಿವ್ನಿ. ನನಗೆ ಮನೆ ಕಳಕ್ಕೆ ಬೇಜಾರು ಕಣವ.
ಸರಿ ಸರಿ ಆಯಿತು ಹೋಗವ, ಹೋಗು ಕಾಪಿನೇ ಮಡ್ಗೋಗು. ನೀವೇನು ಕುಡ್ದಿರವ?
ಏ ಕಾಪಿನೇ ಮಡಗ್ಲಿ ಬಿಡಕ್ಕ, ಯಾವುದಾದ್ರೇನು.
ನಾನು ಯಾವ್ದಾದ್ರು ಕುಡಿತೀನಿ, ಕಾಪಿನೇ ಮಡಿ ಕೊಡಗವ. ಸರಿ ಅತ್ತೆ, ಅಡುಗೆ ಏನು ಮಾಡನೆ?
ಅಕ್ಕ ತರ್ತೀನಿ ಬೇಡ.
ನಾವು ಕಾಪಿಯಲ್ಲಿ ತಿನ್ನಕ್ಕೆ ನಾವು ಕಣಪ್ಪ, ಬ್ಯಾಡ ಗಿಡ ನಮ್ಗೆ ಬೇಡ ನಮಗೆ. ನಾನು ಊರಿಗೆ ಹೋಗ್ಬೇಕು, ಬಾವ ಫೋನ್ ಮಾಡ್ತಾರೆ.
ಅದಕ್ಕೆ ಸುಮ್ ಕುತ್ಕೊಳ್ಳಿ. ಏನತ್ತಾಗೆ ಯಾವಾಗಲೂ ಕೆಲಸ ಇದ್ದಿದ್ದೆ, ಅದೇನಂಗೆ ಕೆಲಸ ಕೆಲಸ ಅಂದೇರಿ ನೀವು. ಸುಮ್ಮನಿರೋದಕ್ಕೆ ಹೋಗಿವ್ರಂತೆ ಅದಕ್ಕೆ ನೀವು. ಏನು ಇಲ್ಲೇ ಇರ್ಸ್ಕೊತಿದ್ವ ನಿಮ್ಮನ್ನ? ಇರಿ ಬಂದಿದ್ದೀರಿ ಎಲ್ಲ. ಯಾವಾಗಲೂ ಬರೋಕಿಲ್ಲ ಅವ್ರಿಬ್ರು ಅವರೇ, ಸೌಮ್ಯನುವೇ ಕವಿತ್ನೂ ಇಲ್ವಾ ಏನಂತ ಅಣ್ಣನಿಗೆ ಕೊಡಿ, ಫೋನ್ ಮಾಡ್ಕೊಡಿ, ನಾನು ಮಾತಾಡ್ತೀನಿ, ಇರ್ಸ್ಕೊತೀವಿ ಕಣಣ ಅಂದ್ಬಿಟ್ಟು. ಆಗ್ಲಾರು ಬತ್ತಿತ್ತಿಲ್ಲ ಕೆಲಸ ಕೆಲಸ ಅಡುಗೆ ಮಾಡೋರಿಲ್ಲ ಐಕ್ಳಿಗೆ ಅಂತ, ಈಗೇನು ಮಾಡೋರಲ್ಲಿ ಇರೋದಕ್ಕೆ ಅದೇ ಕಂಗಡಿರಿ ನೀವು.
ಅಯ್ಯೋ ಬರ್ತೀನಿ ಸುಮ್ಕಿರು, ಅಲ್ಲಿ ನೋಡ್ಬೇಡ್ದ ಇವಳು ಸೋಮಿನ್ಗೆ ಜಾಸ್ತಿ ಭಂಗ ಮಾಡಬೇಡಿ ಅಂದವ್ರೆ. ಅವಳು ನಿನ್ನ ಕೆಲಸ ಕೆಲಸ ಜಾಸ್ತಿ ಮುಡ್ಸಕ್ಕಿಲ್ಲ, ಕವಿತಾ ಒಬ್ಳೆ ಸಾಕಾಯ್ತಾಳೆ. ಅವಳಿಗೂ ಸಿಯ ಭಂಗ ಮಾಡ್ಕೊಡ್ಬೇಡ್ದ, ಏನು ಜಾಸ್ತಿ ಏನೂ ಇಲ್ಲ. ಒಂದು ಬಟ್ಟೆ ಬರೀ ಏನು ವಾಷಿಂಗ್ ಮಿಷಿನ್ ತಗೊಂಡವ್ರೆಲ್ಲ ಹಾಕತ್ತಾರೆ. ಈ ಒಂಚೂರು ಬೇಳಿ ಕೊಡೋದು ತೊಳ್ಕೊಡೋದು ಸಣ್ಣ ಪುಟ್ಟದ್ದು ಮಾಡ್ಕೊಡ್ತೀನಿ ಅಷ್ಟೇ. ನೀನು ವಾಲ್ತಕ್ಕೆ ಹೋಗೋದು ಬುಟ್ಟೆ ಬಿಟ್ನಲ್ಲ ನಾನು.
ಅಯ್ಯೋ ಹೋಗ್ದಾರ ಆಯ್ತದ ಅಕ್ಕ ಕಾಕೋ, ಹಾಗೆಲ್ಲ ಮಾಡಿಲ್ವ ಇನ್ನೇನು, ಇನ್ನೂ ಎಷ್ಟು ದಿವ್ಸ ಗಂಟ ಅಂತ ಕೆಲಸ ಕೆಲಸ ಅನ್ಕೊಂಡು ಇದು ಮಾಡಿಯೇ ನೀನು? ಸುಮ್ಮನೆ ಎಷ್ಟು ತಕೋ ಆರಾಮಾಗಿರು.
ಅಯ್ಯೋ ಅದಕ್ಕೆ ಕಲ ಮಗ, ಅದು ಯಾಕೆ ಬೇಕತ್ತಾಗ ನಮ್ಗೆ ಆಗಲಿ ನಾನು ದುಡ್ದಿರೋ ಸಾಕು ಸುಮ್ಕಿರು. ಭಾವನಂಗೆ ಅಂತದೆ ಇದು ಒಂದು ಸತಿ ಒಟ್ಟಿಗೆ ಆರಂಭ, ಇನ್ನು ಮುಂದಕ್ಕೆ ತಗೆ ಯಾವ ಆರಂಭನೂ ಬೇಡ ಏನು ಬೇಡ. ಯಾರು ಮಾಡಲ್ಲ ಮಗ, ಇವು ನಮ್ಮ ಮೈಕ್ಳುಗಳು ಯಾವನು ಒಬ್ಬನಾರೇ ಆರಂಭ ಕಡೆಗೆ ಇಂಟ್ರೆಸ್ಟ್ ತೋರಿದ್ರೆ ಏನಾರು ಮಾಡ್ಬೋದಾಗಿತ್ತು. ಒಬ್ಬರು ಇಷ್ಟಪಡಕ್ಕಿಲ್ಲ ಕಣ್ಮಗ, ನಿಮ್ಮ ಭಾವನ ಕೈಲೂ ಆಯ್ಕಿಲ್ಲ. ಅದಕ್ಕೆ ಇದೊಂದು ಸತಿ ಹಾಕಿರೋದ ಹೊಲ್ಕ ಹಾಕಿರೋದು ಎತ್ಕೊಬಿಡೋದ. ಇನ್ನು ಯಾರಿಗಾರ ವಾರಕ್ಕೆ ಗುತ್ತಿಗೆ ಕೊಟ್ಕೊಂಡು ಕಾಲ ಕಳೆದ ಅನ್ಕೊಂಡು ಹಂಗೆ ಅನ್ಕೊಂಡಿವಿ.
ಅಯ್ಯೋ ಆಗ್ಲಿಂದ ಮಾಡಿಲ್ವ ಸುಮ್ಕಿರೋದಕ್ಕೆ, ಆಗ್ಲಿಂದೆಲ್ಲ ಅಷ್ಟೆಲ್ಲ ಮಾಡಿಲ್ವ ಇನ್ನೇನು? ಯಾವ ಯಾಕೆ ತಲೆಗೆಡ್ಸ್ಕೋಬೇಕು? ಪಾಟಿ ಆಗ್ಲಿಂದ ಮಾಡಿ ಮುಟ್ಟಿದ್ದೀರಿ ಸುಮ್ಕಿರಿ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಎಷ್ಟು ಮಾಡಿದ್ರು ಅಷ್ಟೇ, ನಮ್ ದರದ್ರ ತಪ್ಪಕ್ಕಿಲ್ಲ.
ಓ ಅತ್ತೆ, ಆಚೆ ಮನೇಲಿ ಸ್ನಾನ ಮಾಡ್ಕೊಬರೋದಂತ ಹೋಗಿದೆ.
ಎಲ್ಲೊಂಟಾಗಿದೆ ಮಗ? ಇನ್ಮೇಲೆ ಹೆಂಗಿರ್ಬೇಕು ಹಂಗೆ ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗ್ಬೇಕು.
ಕೊಡಕ ನಿನ್ನ ಮುಂದ್ಗಡ್ಲೆ ಹೇಳ್ತಾ ಇರೋದು ಸರಿಯಾ? ಇವನು ಈ ಇಷ್ಟು ದಿವಸ ಆಡಿದ ಆಟ ಆಡ್ಕೊಂಡು ಅವ್ರವ್ರ ಇಷ್ಟ ಪ್ರಕಾರ ಇದ್ದರು. ಆದರೂ ಮಾತ್ರವ ಇನ್ಮೇಲೆ ಹೆಂಗಿರ್ಬೇಕು ಹಂಗೆ ಲಕ್ಷಣವಾಗಿ ಇರಬೇಕು ಕನಕ. ಇಷ್ಟ ಆಯ್ತಾ ಇರಲಿ, ಇಲ್ಲಾಂದ್ರೆ ಬೇಕಾದ್ರೆ ಹೋಲಿ, ಅದಕ್ಕೂ ಏನು ಬೇಜಾರಿಲ್ಲ. ನಾವು ಹೆಂಗಿದ್ದು ಹಂಗೆ ಇತ್ಕೊ ಹೋಯ್ತೀವಿ ಅಂದರು ಅದಕ್ಕೂ ಬೇಜಾರಿಲ್ಲ, ಅದಕ್ಕೂ ಸರಿನೇ.
ಆ ಹೋಯ್ತಾರಕ ಸುಮ್ಕಿಲ್ಲ, ಎಂತ ಹೋದರು ಹೋಗ್ಬೇಡಕಲ್ಲ ಮಗ, ಇನ್ನು ಇರುಲ್ಲ ಅಚ್ಚುಕಟ್ಟಾಗಿ.
ಕಣಕ್ಕೆ ಅವ್ರು ಹೇಳ್ತಾರೆ ತಪ್ಪಿರ, ನಾನು ಹೇಳೋದು ಒಂದು ಇವಳಾದ್ರೂ ಅಷ್ಟೇ ನಾನು ಹೇಳೋದು. ಈಗ ಇಷ್ಟು ದಿವ್ಸ ಹೆಂಗಾರ ಅಲ್ಲಿ ಇಲ್ಲಿ ಇವಳು ಮನೆ ತಾವಿ ಇರಂಗಿಲ್ಲ ಕಣಕ್ಕೆ, ಒಂದು ನಿಮಿಷನೂ ಹೇಳೋರಿಲ್ಲ ಕೇಳೋರಿಲ್ದಂಗೆ ಆಗೋಯ್ತು. ಈ ನನ್ನ ಮಗ ಕಡ್ದು ಕಡ್ದು ಕೆಲ್ಸಕ್ಕೆ ಹೋಗದ, ಇನ್ನು ಯಾರಿಗೆ ಭಯ ನನಗೆ, ಇನ್ನು ಯಾರಿಗೆ ಕಂಡ್ರೆ ಎದ್ರಕೋಬೇಕು ಅನ್ಕೊಂಡವಳು ಒಂಚೂರು ಭಯ ಭಕ್ತಿ ಅನ್ನೋದೇ ಇಲ್ಲ ಕಣಕ್ಕೆ, ಒಂದಿಷ್ಟು ಭಯ ಭಕ್ತಿ ಅನ್ನೋದಿಲ್ಲ. ನಾವು ಹೋಯ್ತಾ ಇದ್ರು ಬಿ ತಲೆನೇ ಕೆಡ್ಸ್ಕೊತಿದ್ದಿಲ್ಲ, ಅವ್ರ ಇವ್ರ ಮತ್ತೆ ಕೂತ್ಕೊಂಡು ಕಾಲ ಕಳಿಬೇಕು ಅನ್ನೋದು ಏನಿದೆ ಅದಕ್ಕೆ. ಇಷ್ಟು ವಯಸ್ಸಾಗದೆ ನಾಗಕ್ಕವ್ರ ಮನೆ ತಕ್ಕ ಒಂದು ಹೋಯ್ತಿದ್ದೆ ನಾನು, ಅಷ್ಟು ಬಿಟ್ರೆ ಇನ್ನೊಬ್ಬರ ಮನೆ ತಕ್ಕ ನಾನು ಹೋಯ್ತಿರ್ತೀವಿಲ್ಲ. ಈಗ ಯಾವಾಗ ಅವಳು ಮಾತ್ಬಿಟ್ಲು ಆ ತವಿಂದ ಅಲ್ಲಿಗೂ ಹೋಯ್ತಿಲ್ಲ. ಕರ್ದು ಇದ್ರೆ ಮನೆ ತಾವಿದ್ರೆ ಒಂದು ಟಿ ವಿ ನೋಡ್ತೀನಿ, ನಿದ್ ಬತ್ತಾ ಮನೆ ಕತ್ತೀನಿ. ಅಷ್ಟು ಬಿಟ್ರೆ ಇನ್ನೊಬ್ರ ಮನೆ ಕೂತ್ಕೊಂಡು ನಾನಂತೂ ಹರಟೆ ಹೊಡೆಯಕ್ಕೆ ಹೋಯ್ಕಿಲ್ಲ ಕಣದ್ಕೆ. ಇವಳು ಅಷ್ಟೇ, ಇನ್ಮೇಲೆ ನಮ್ಮ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳ್ಕೊಂಡಿರ್ಬೇಕು. ಈ ನನ್ನ ಮಗ ನಾವೇನಂದ್ರೂ ನಮಗೆ ನಮ್ಗೇನು ಬುದ್ಧಿ ಇಲ್ವಾ ಸುಮ್ಮ ಸುಮ್ಮನೆ ಬೇಯಕ್ಕೆ? ಏನಾರು ಅವಳು ತಪ್ಪು ಮಾಡ್ದಾಗ ಹೋದ್ರು ಇವಳು ಇವನು ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಹೆಡ್ತಿಗೆ ಯಾಕೆ ಹಂಗಂದಿರಿ, ಹಂಗಂದಿರಿ, ಹಿಂಗಂದಿರಿ ಅಂತ ಮೊದ್ಲು ಹಂಗೆ ಇವನು ಜಗಳ ಮಾಡ್ಕೊಂಡು ಹೋದ. ಹಂಗೇನಾರು ಹೋಯ್ತೀನಿ ಅನ್ನೋದಿದ್ರೆ ನಗ್ನಗಿತ ಈಗ ಹೆಂಗಿದ್ರು ಹೋದ್ರೆ ಹೋಗ್ಲಿ, ಅದಕ್ಕೆ ನಾವೇನು ಇರ್ಸ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ ಇಲ್ಲ. ನಮಗೆ ಬೇಡಕ್ಕೂ ಬೇಡ. ಇಷ್ಟು ವರ್ಷ ನಾವೇನು ಎದ್ರಕೊಂಡು ಅದಕ್ಕೆ ಜೀವನ ಮಾಡೋಕ್ಕೆ ಏನು ಭಯ ಪಟ್ವಾ? ನಾವು ಹೇಳ್ತಿರೋದು ಅದಕ್ಕೆ ಇವನು ಒಳತಾನೆ, ಇವನು ಲೂಚ್ ಕೊಟ್ಕೊಂಡ್ರೆ ತಲೆ ಮೇಕ ತೂಚ ಹೋಯ್ತಾಳಪ್ಪ. ಅವೆಲ್ಲ ಯಾತ್ಕತ್ಕೆ ಯಾತಕ್ ಬೇಕು ಹೇಳಿ ನೀವೇ.
ಸರಿಕಾ ಸುಮ್ಕಿರು, ನೀನು ಹೇಳ್ತಿರೋದ್ರಲ್ಲಿ ತಪ್ಪೇನಿದ್ದದು? ನೀನು ಹೇಳ್ತಿರೋ ಸರಿಯಾಗದಕ್ಕ ಸುಮ್ಕಿರ. ಅವ್ರ ಮನೆ ಕೂತ್ಕೊಂಡು ಹರಟೆ ಹೊಡೆದ್ಬಿಟ್ರೆ ಏನು ಬತ್ತಿತ್ತು? ಏನು ಹೊಟ್ಟೆ ಬಟ್ಟೆ ತಂದು ಕೊಡ್ತಿದ್ರ ಅವೆಲ್ಲವೇ? ಅವೆಲ್ಲ ಚಂದಿಲ್ಲ. ನಾ ಏನೇ ಅಲ್ಲಿ ಉಂಡ್ಲಿ ತಿನ್ಲಿ ಎಸ್ಕೊಂಡಿರ್ಲಿ, ನಮ್ಮ ಮನೆ ನಾವು ಇರಬೇಕು. ಯಾರೋ ಒಂದೇನೋ ಮಾತಾಡ್ಬಿಡ್ತಾರೆ, ನಮ್ಮ ಕಿತ್ತಾಕ್ಬಿಡ್ತಾರೆ, ಆಮೇಲೆ ಏನು ಗತಿ?
ಅದಕ್ಕೆ ಕನಕ ನಾವೇ ಹೇಳ್ತಾ ಇರೋದು, ನಾವು ಇಲ್ಲಿ ಗಂಟುವಾಕ ಇವಳೇ ಅಲ್ಲಿ ನಾನೇ ಅಲ್ಲಿ ನಾನು ಎಲ್ಲೂ ಹೋಯ್ಕಿಲ್ಲ. ನಾನು ಹೋದ್ನ ಬೇಜಾರಾಯ್ತಾ ಒಂದು ಒಂಚೂರು ಅಂಗಡಿ ದಿಕ್ಕು ಹೋಟ್ಲ್ ಅಂಗಡಿ ದಿಕ್ಕು ತಿರ್ಗಾಡ್ಕೊಂಡು ಹೋಗ್ತೀನಿ. ಅಲ್ಲೊಂದು ಹತ್ತು ನಿಮಿಷ ಕಾಲ ಕಳ್ಕೊಂಡು ಬರ್ತೀನಿ. ಅಷ್ಟು ಬಿಟ್ರೆ ಇನ್ಯಾವ್ದಕ್ಕೂ ನಾನು ತಲೆಗೆಡ್ಸ್ಕೊಳಕಿಲ್ಲ ಕನಕ.
ನಿಮ್ಮ ಬಾವ ಮಗ ಒಂದು ಹೋಟ್ಲ್ ಅಂಗಡಿ ತಗ ಕೂತ್ಕೊಂಡು ಕಲ ಇಲ್ಲಿ ಗಂಟ್ಲುವೆ ಇದ್ದ ಕೆಲಸ ಇತ್ತ ಹೊಲ್ತಕ್ ಹೋಯ್ತಾರೆ. ಇಲ್ದಾರ ಮನೇಲಿ ಬೇಕಾ ಸಣ್ಣ ಮುಟ್ಟುವೆ ಚಾಪೆಸ್ಕೊ ಮನೆ ಕಂಡ್ರುವೆ ಅವ್ರು ಮಾತ್ರ ಅಲ್ಲಿ ನಿಂತ್ಕೊಳ್ಳೋ ಬುದ್ಧಿ ಇಲ್ಲ ಕಲ ಇದ್ದದ ಮಗ.
ಅವ್ವ, ನಮ್ಮ ಅಣ್ಣ ಚಿನ್ನನೂ ಒಂದೇ ಅಣ್ಣನೂ ಒಂದೇ ಕಣದ್ಕೆ. ನೀವೇನಾರು ಅಂದ್ಕೊಳ್ಳಿ. ಇವ್ರು ಹಂಗಾರ ನಿಮ್ಮ ತಮ್ಮ ಅಯ್ಯೋ ಎದ್ದಿ ಬಿದ್ದಿ ಮನೆ ತಾವು ಇರಕ್ಕಿಲ್ಲ, ಹೋಗೋದು ಅಲ್ಲಿ ಹೋಟ್ಲ್ ಅಂಗಡಿ ತಾವ ಕೂತ್ಕೊಂಡು ಹರಟೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಹಂಗೆ ಅಣ್ಣ ನಂಗೆ ಬುದ್ಧಿ ಕಲಿಯಕ್ಕಾಕಿಲ್ಲ ಬಿಡಿ. ಇವನು ಪಾಠಾಗನೆ ಹೋಟ್ಲ್ ಅಂಗಡಿ ತಕ ಹೋಗದ.
ಓಲಿ ನಾನು ಹೇಳೋದು ಓಲಿ ಕುತ್ಕೊಳ್ಳಿ ನಿಂತ್ಕೊಳ್ಳಿ ಒಬ್ರು ಕೊಟ್ಟು ಮಾತಾಡಬೇಡ ಅನ್ನೋದಲ್ಲ. ಲೆಕ್ಕಾಚಾರ ಬರೋ ಮಾತ್ಕೊಂಡು ಮಾತಾಡ್ಕೊಂಡು ಎದ್ದು ಬರ್ಬೇಕು ಹೊರ್ತು ಇನ್ನೊಂದು ಮನೆ ಹಾಳು ಮಾಡೋ ಮಾತ್ಕೊಂಡು ಮಾತಾಡ್ಬಾರ್ದು ಅಷ್ಟೇ.
ಇವಳು ಮಾತ್ರ ಹೋಗೋದು ಬೇಡ ಕಣದ್ಕೆ. ಇವಳು ಯಾಕತ್ಕೆ ಹೋಗ್ಬೇಕು ಇವಳು ಅವ್ರ ಮಂತಕ್ಕೆ?
ಏನು ಮಾಡಕ್ಕವಳು? ಅವಳು ಯಾಕೆ ಹೋಗ್ಬೇಕು? ಹೋಗ್ಬಾರ್ದು, ಬೇಡ ಕಣವ, ಬೇಡ ಬೇಡ. ಅದನ್ನ ಚಂದ ಅಂತ ಯಾರಂದರು ಅದೆಲ್ಲ ಸರಿ ಇಲ್ಲ. ಅವಳೇನು ಹೋಗ್ಬೇಕು ಅವಳು ಅಲ್ಲಿ ನಿಂತ್ಕೊಳಕ್ಕೆ ಅಲ್ಲಿ ಇಲ್ಲಿ ನಿಂತ್ಕೊಳಕ್ಕೆ ಬರ ಚಂದವಾ?
ಆಡ್ಕತ್ತಾರ ಕನಕ, ಮನೆ ಮನೆ ಸುತ್ತಾಳೆ ಅಂತ ಹುಸಿ ಆಡ್ಕೊಂಡಾರ. ಈಗಲೇ ಆಡ್ಕತ್ತಿದ್ರು ಅವಳನ್ನ. ನಾವು ನಮ್ಗೆ ಯಾಕೆ ಬೇಕು, ನಮ್ಮ ಆತ ಕೇಳ್ದಂಗೆ ಹೋಗವೆ, ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ತಲೆಗೆಡ್ಸ್ಕೊತಿದ್ದಿಲ್ಲ. ನಾನು ನನ್ನ ಬಿಟ್ಟು ಬಿಟ್ಬಿಟ್ಟಿದ್ದೆ. ನಾವು ಕೇಳೋದು ಬೇಡ ಹೇಳೋದು ಬೇಡ, ಅವ್ರನ್ನ ಹೇಳಿ ಕೇಳಿ ಏನು ಬರ್ತಿತ್ತು, ಕೇಳ್ದೋದ್ಮೇಲೆ ಅವ್ರನ್ನ ತಲೆಗೆಡ್ಸ್ಕೊಬಾರ್ದು ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಬಿಟ್ಬಿಟ್ಟಿದ್ದೋ. ಈಗ ಇವನು ಬಂದಿದ್ದು ಹಂಗೆ.
ಇರ್ಲಿ ಬಿಡು, ಎಲ್ಲರ ಮನೆ ಮಾತುಕತೆ ಬರ್ದೋದ್ ಮನೆ ಆದ್ಲ. ನೀ ಹಂಗೆಲ್ಲ ಇದ್ ನಮ್ಮನೇನು ಹಂಗೆ ಸುಮ್ಮನೆ ಆಯ್ತ ಮಗ. ನಾವು ಎಷ್ಟು ಸತಿ ಜಗಳ ಆಡ್ಕೊಂಡಿಲ್ಲ, ಎಷ್ಟು ಸತಿ ಒಂದಾಗಿಲ್ಲ. ಅವೆಲ್ಲ ಕಟ್ಕೊಳಕ್ಕೆ ಹೋಗ್ಬಾರ್ದು ಕಲ ಮಗ. ಮನೆ ಅಂದಮೇಲೆ ಒಂದು ಮಾತುಕತೆ ಬರೋದು ಸಹಜನೀಯ. ನೀನು ಅಷ್ಟೇ ಕಣಪ್ಪ, ಇನ್ಮೇಲೆ ಹೆಂಗಿರ್ಬೇಕು ಹಂಗೆ ಇರೋದ್ ಕಲಿ ನೀನು, ಸರಿಯಾ? ನಿಮ್ಮ ಅವ್ವ ಅವಳ ಬುದ್ಧಿ ಕಲ್ಸಕ್ಕೆ ನನ್ನ ಹೆಡ್ತಿಗ ಹಂಗ ಅನ್ನೋದೇನೋ ಬಿಡೋದೇನೋ ಅನ್ನೋದೆಲ್ಲ ತಪ್ಪು. ಈಗ ಏನಾರು ಹೂವಿದ್ದಾಳ ಬಾಣ್ತಾರ ಮಾಡಿದ್ರು ಮಾಡಲೇಬೇಕು ನಿಮ್ಮ ಅವನಿಯ.
ಬಾಮೈದ ಇಲ್ವಾ ಅವ್ನು ಇರ್ತೀಯ ಅವಳೇ ಕರ್ಕೊಂಡು ಹೋಯ್ತಾನೆ. ಆಗ ಅಕ್ಕನ ಕಂಡ್ರೆ ಭಾಳ ಆಸೆಗವನೇ.
ಕರ್ಕೊಂಡು ಹೋಲಿ ಬೇಡ ಅಂತ ಅಲ್ಲಪ್ಪ, ಕರ್ಕೊಂಡು ಹೋಗ್ಲಿ ಅವ್ರ ಅಕ್ಕ ಅಂತ ಆಸೆ ಇರಕ್ಕಿಲ್ವಾ? ಮಾಡ್ಲಿ ಮಟ್ಲಿ ಅತ್ಕಲ್ಲ. ನೀನು ಏನು ಮಾತಾಡக்கூಡ್ದು. ಅವ್ರ ಅತ್ತೆ ಸೊಸೆ ಅವರು ಒಂದ್ಗಳಿಗೆ ಜಗಳ ಆಡ್ಕೋಬೋದು, ಒಂದ್ಗಳಿಗೆ ಒಂದಾಗ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ನೀನು ಮಧ್ಯಕ್ಕೆ ತಲೆ ಹಾಕೊಂಡು ಹೋಗಕ್ಕೂಡ್ದು ಅಂತ ಹೇಳ್ತಾ ಇರೋದು ನಿನಗೆ.
ಲೆಕ್ಕದ ಬಿಡ್ರತೆ, ಈಗ ಗೊತ್ತಾಯ್ತಲ್ಲ. ನಾನು ಉಳ್ಕೊಳಕ್ಕೆ ಕೆಲ್ಸಕ್ಕೆ ಹೋಗ್ತೀನಿ, ಆಳೆ ಹದಿನೈದು ದಿವಸ ಆಯ್ತು ಕೆಲ್ಸಕ್ಕೆ ಹೋಗಿ.
ಹೋಗು ಮಾಮೂಲಿ, ನೀನು ನೀನು ಹೋಗೋದು ನೀನು ಹೋಗು, ಇರ್ತಾಳಂತೆ ನಿಮ್ಮ ನಿಮ್ಮ ಹೋಗಿರ್ತಾಳಲ್ಲ ನೋಡ್ಕೊತಾಳಂತೆ.
ನಾನು ಹೇಳೋದು ಅಷ್ಟೇ ಕಣದ್ಕೆ, ಓಲಿ ಈಗ ಹೆಂಗೆ ಹೋಯ್ತದ ಹಂಗೆ ಓಲಿ. ನೀನು ನಾವೇನು ಮಡಿಕ ಕೂತಿದ್ದವಕ್ಕೆ ನಿಮ್ಮ ಕಂಡಂಗೆ ಎಲ್ಲಿ ಬಂದದಕ್ಕೆ ದುಡ್ಡು? ಈಗ ನಮ್ಮ ಜೀವನ ಮಾಡೋದು ನಮ್ಮ ಕಷ್ಟ ಕುಂತಿತ್ತು. ಅದ್ರ ಮಧ್ಯದಲ್ಲಿ ಈಗ ಬಂದ ಆಯಿತು ಬರಲಿ, ಇನ್ನೇನು ಅವನ ಮನೆಗೆ ಅವನು ಬಂದವನೇ, ನಾನು ಬೇಡ ಅನ್ನಕ್ಕಿರೋದಕ್ಕೆ ಅವತ್ತುವೇ ಹೋಗಬೇಡಿ ಅಂತಲೇ ಹೇಳಿದ್ದು. ಹೋದ್ರು ಅವರೇ ಗಂಡು ಬಿಡ್ತು ಆಡಿ ಚೋಡಿ ಆಡ್ಕೊಂಡು ಅಲ್ವಕ್ಕೆ. ಹಂಗೆ ಅವ್ರು ಇರಲಿ ಬೇಡ ಅಂತ ಅನ್ನಕ್ಕಿರೋದಕ್ಕೆ ಏನಪ್ಪ ಅಂದ್ರೆ ನ್ಯಾಯಯುತವಾಗಿ ಇರಬೇಕು ಅಷ್ಟೇ. ಯಾವ್ದಕ್ಕೂ ತಲೆ ಹಾಕ್ತಾನೆ ಇದ್ರೆ ನಾನು ಅವಳನ್ನ ಹತೋಟಿಗೆ ತಗೊಂಡು ನಾನು ಇರ್ಸ್ಕೊತೀನಿ. ಅವಳು ಈಗ ಅರ್ತ್ಕೊಂಡವಳೆ, ಈಗ ಹೋಗಿ ನೋಡಿದ್ರಲ್ಲ ಎರಡು ವರ್ಷ ಜೀವನ ಮಾಡಿ ಗೊತ್ತಾಯ್ತು ಅವ್ರಿಗೆ.
ಒಂದು ಮಾತು ಬರ್ತದೆ ಹೋಯ್ತದೆ ತಾಯಿ, ಯಾವುದು ಬೇಡ, ಅಚ್ಚುಕಟ್ಟಾಗಿ ಇರೋದು ಕಲೀರಿ.
ಏನಿಲ್ಲ ಕಣತ್ಗೆ, ನಮ್ತವೇನಿಲ್ಲ, ಅವ್ರ ಮೇಲೆ ಇರೋದು. ಅವ್ರು ಹೆಂಗಿರ್ತಾರೆ ಅದ್ರ ಮೇಲೆ ಅಷ್ಟೇ, ಇನ್ನೇನು ಇಲ್ಲ. ನಿಮ್ಮ ಕಂಡಾಗೆ ಏನು ನಾನೇನು ಜಗಳ ಬಗ್ಗೆ ಏನು ಮರೋ ಒಂದನಕ್ಕೆ ನಿಮ್ಗೆ ಗೊತ್ತಿಲ್ವಾ? ನಾವು ಒಟ್ಟಿಗೆ ಏನಪ್ಪ ಅಂದರೆ ಸೇರ್ಸ್ಕೊಳ್ಳೆ ಬೇಡ್ದು ಅನ್ಕೊಂಡಿದ್ದು, ಅದಕ್ಕೆ ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬೀಳ್ಬೇಡ್ದು ಅನ್ನೋದೊಂದು ಉದ್ದೇಶಕ್ಕೆ ಮನೆಯೊಳಗೆ ಸೇರ್ಸ್ಕೊತಾ ಇರೋದು ನಾವು.
ಆಯಿತು ಸುಮ್ಮನಿರು. ಅಯ್ಯೋ ಚಂದವಾ, ಅವ್ರು ಅಲ್ಲಿ ನೀವು ಇಲ್ಲಿ, ನಮಗೂ ಬಂದಾಗ ಬೇಜಾರಾಗೋದು. ಹೆಂಗೋ ಇತ್ಕೊಂಡು ಮಾಡ್ಕೊಂಡು ಹೋಲಿ, ಸುಮ್ಮನಿರು.
ಅದೇ ಇರತ್ತೆ, ಏನಾದ್ರು ಮಾಡೋಕ್ಕಾಯ್ತದೆ.
ಅಯ್ಯೋ ಇಲ್ಲ ಕಣಪ್ಪ, ಹೋಗ್ಬೇಕು ನಾನು. ನಿಮ್ಮ ಮಾವ ಏನು ಫೋನ್ ಮೇಲೆ ಫೋನ್ ಮಾಡ್ತಕೊಂತದೆ. ಬತ್ತೀನಿ ಸುಮ್ಕಿರಿ ಅನ್ಸತಿ. ನಾವು ಕಾರ್ತಿಗೆಲ್ಲಿ ಏನೋ ತಿನ್ನಕ್ಕೂ ಇಲ್ಲ ಕಣ.
ಅವ ವಡೆ ಗಿಡಗೆ ಉಣ್ಯಾಕೋಗವ.
ಹ್ಞೂ ಮಾಡಕತ್ತೆ ಇರುತ್ತೆ ಅದಕ್ಕೆ. ಇವತ್ತು ನೀವು ಹೋಗಂಗಿಲ್ಲ ಕಂದ್ಬಿಡಿ, ನಾಳೆಗೆ ಹೋಗಿರಂತ ಇರಿ. ಅದಕ್ಕೆ ಹೋಯ್ತೀನಿ ಹೋಯ್ತೀನಿ ಅಂದಿರಿ.
ಅಯ್ಯೋ ಹಂಗಲ್ಲ ಕಣ್ ಜಾನಕಿ, ಸುಮ್ಕಿರವ ಇಲ್ಲ ಕತ್, ನಿಂಗೆ ಗೊತ್ತಾಗಕ್ಕಿಲ್ಲ. ಕೆಲಸ ವಿಪರೀತ ಕೆಲಸ ಕಣ್ಮಗಲಿ. ಅವಳು ಹಬ್ಳೆ ಸಾಕಾಯ್ತಾಳೆ, ಇವಳು ಸೋಮ್ಯನ್ ಕೈಲಿ ಏನು ಕೆಲಸ ಮಾಡ್ಸಕ್ಕಿಲ್ವಲ್ಲ ನಾವು. ಜಾಸ್ತಿ ಡಾಕ್ಟ್ರು ಮಾಡಬೇಡಿ ಅಂದವ್ರು ಅಂದ್ಬಿಟ್ಟು ಪಾಪ ಅವಳು ಹಬ್ಳೆ ಸಾಕಾಯ್ತಾಳೆ. ಅದೇ ಹಾಕ್ಬೇಕು ನೋಡು, ಹೋಗಿ ಕೂತ್ಕೊಬಿಟ್ಟದೆ ಅತ್ತೆ ಅನ್ಕೊಳಕ್ಕಿಲ್ವಾ?
ಬಂದಾಗೆಲ್ಲ ಹಂಗೇನಕ್ಕ ನೀನು ಇರಕ ಹೋಗಿವಂತೆ.
ತಿನ್ ಸುಮ್ಕಿಲ್ಲ ಮಗ, ನಾಲ್ಕು ಗಂಟೆ ಬಸ್ಗೆ ಹೋಯ್ತೀನಿ ಕಣ, ಸೊತ್ತಿಗೆ ಹೋಯ್ಕಿಲ್ಲ.
ಅಷ್ಟೊತ್ತು ಮಾಡ್ಬೋದಲ್ಲ, ಮಾಡ್ಕೊಟ್ಟು ಕಳ್ಸು ಅವ್ರಿಗೂ.
ಹ್ಞೂ ಮಾಡದ ಮಗ. ಲೇ ಮನಜೆ, ಏನತ್ತೆ ಅಲ್ಲಿ ತಡ್ನೆ ಬೆಳೆವೆ ನೋಡು ಬಿಳಿ ಡಬ್ಬದಲ್ಲಿ, ಖಾರ ಪುಡಿ ಡಬ್ಬದ ಪಕ್ಕ ಬಿಳಿ ಡಬ್ಬ ಇದೆ ನೋಡು, ಅದ್ರಲ್ಲಿ ತಡ್ನೆ ಬೆಳೆವೆ ನೋಡು, ಒಂದು ವರ್ಷ ಉನಿ ಹಾಕ್ಬಿಡು.
ಓಲೇ ಎದ್ದಿ ಅದೇನು ನೋಡಲ್ಲ ಕಡಿದಾಳ ಅವಳು, ಇವತ್ತು ಬಂದಿರೋಳಿಗೆ ಜೀವ ತೆಗಿ ಬಿಡ.
ನೋಡ್ಕೊಂಡೊಳಕ ಸುಮ್ಕಿರಿ, ಗೊತ್ತಿಲ್ವಾ ನೋಡ್ತಾಳಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.